ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂದೇಶ್ ನಾಯ್ಕ್ ಸಿರ್ಸಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮದು ಚೌತಿ ಹಬ್ಬದ ಕಲೆಕ್ಷನ್ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೀವಿ. ನಮ್ಮ ಹುಡುಗರು ಆಲ್ರೆಡಿ ಮುಂದೆ ಹೋಗ್ಯಾರೆ, ನಾನು ಲೇಟಾಗಿ ಹೋಗ್ತಾ ಇದ್ದೀನಿ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡುವ ಬನ್ನಿ. ರೋಡ್ ಸಿಕ್ಕಾಪಟ್ಟೆ ಖರಾಬಾಗೈತೆ, ನಿಮಗೆ ಕೇಳಿಸ್ಕೊಬಿಟ್ರಿ. ಒಂದೆರಡು ಮಾತಾಡು.
ನಾವು ಚಿಪ್ಪಗಿಯವರು.
ಹಾಂ.
ಸಂದೇಶ ಯಾರ್ದೋ ಪಾರ್ಸಲ್ ತಂದು ನನ್ನ ಹೆಸರಲ್ಲಿ ಹೇಳಿ ಅಂತೇಳಿ.
ಇವರು ನಮ್ಮ ಭರತ್ ಅವರು. ಕಲೆಕ್ಷನ್ಗೆ ಹೋಗ್ತಾ ಇದ್ದಾವೆ, ಹಾಗೆ ಇನ್ವೈಟೇಷನ್ ಕೊಟ್ಟು ಇನ್ವೈಟ್ ಮಾಡೋದು.
ಉತ್ಸವ ಮಂಡಳಿ ದಮ್ಮರ್ಬೈಲ್ ಚಿಪ್ಗಿ 2025. ಈ ಸಲ ನಮ್ಮದು 33ನೇ ವರ್ಷ. ಭಾಳ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಅದರ ಫಸ್ಟ್ನೇ ವರ್ಷದ, 33ನೇ ವರ್ಷದ ಫಸ್ಟ್ನೇ ದಿನ ಕಲೆಕ್ಷನ್ ಹೋಗ್ತಾ ಇದ್ದೀವಿ ನಾವೆಲ್ಲ. ಇದು ಈ ಚೌತಿ ಎಲ್ಲ ಬಂದ ಕೂಡ ಎಲ್ಲ ಹುಡುಗರು ಒಟ್ಟಾಗಿ, ಎಲ್ಲ ದೊಡ್ಡವರಿಂದ ಹಿಡಿದು ಸಣ್ಣವರಿಂದ ಹಿಡಿದು ಎಲ್ಲರೂ ಒಟ್ಟಾಗಿ ಒಂದು ಹಬ್ಬದ ಥರ ಮಾಡ್ತೀವಿ. ಅದೇ ಥರ ಈ 33ನೇ ವರ್ಷನೂ ಕೂಡ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರು ಕೂಡ ಇಲ್ಲಿ ಬಾಳೆಹಣ್ಣು ತಿಂತಾ ಇದ್ದಾರೆ. ಈ ಸಲ 2025 33ನೇ ವರ್ಷದ ಅಧ್ಯಕ್ಷರು. ಸುಮಾರು ಜನ ಇದ್ದಾರೆ, ಇಷ್ಟೇ ಜನ ಅಲ್ಲ, ಅಲ್ಲಿ ಇಲ್ಲಿ ಕೆಲವೊಬ್ರು ಬಂದು ಅರ್ಧ ಗಂಟೆ ಬಂದು ಹೇಳಿ ಹೋದರು ಇದ್ದಾರೆ, ಎಲ್ಲ ಬರ್ತಾರೆ.
ಎಲ್ಲ ಡಿವೈಡ್ ಆಗಿದ್ದಾರೆ.
ಒಟ್ಟಿನಲ್ಲಿ ಈ ಸಲ ಅದ್ದೂರಿಯಾಗಿ ಮಾಡ್ತಿದ್ದೀವಿ, ಎಲ್ಲರೂ ಬರ್ಬೇಕಾಗಿ ವಿನಂತಿ. ನಾವು 5ನೇ ದಿನಕ್ಕೆ ಬಿಡ್ತೀವಿ.
ಇವರು ನಮ್ಮ ಸುರೇಶ್ ಅಣ್ಣ ಅಂತ. ನಿಮ್ದೊಂದೆರಡು ಅನಿಸಿಕೆ ಹೇಳ್ಬಿಡ್ರಿ ಕಲೆಕ್ಷನ್ ನಿನ್ ಬಗ್ಗೆ.
ಯಾವುದು?
ಅಲ್ಲೇ ಅಲ್ಲೇ ಒಂದೆರಡು ಅನಿಸಿಕೆ ಹೇಳ್ಬಿಡ್ರಿ, ಹಿಂದೆ ಬಿಡ್ರಿ. ಹಾಂ, ಏನಾದ್ರು ಮಾತಾಡ್ರಿ.
ಕಲೆಕ್ಷನ್.
ಹಾಂ.
ಹೋಗ್ತಾ ಇದ್ದೇವೆ.
ಟೀಮಿಂದ ಗ್ಯಾಂಗ್ ಲೀಡ್ರ್ ಇವ್ರೆ. ಇದು ಹಿಡ್ಕೊಳ್ರಿ, ಏನಾರು ಹೇಳ್ರಿ. ಏನಾರು ಹೇಳ್ರಿ, ಯೂಟ್ಯೂಬ್ನಾಗ ಬರ್ತೀರಿ. ಪೇರೆಂಟ್ ತಿಂತ ಇದಾರು, ಸ್ವಲ್ಪ ಸುಧಾರಿಸ್ಕೊಳ್ಳಿ.
ಚೌತಿ ಕಲೆಕ್ಷನ್ ಮಾಡ್ತಾ ಇದೀವಿ. ಕಳ್ಳರು ಕೆಲವರು ಲೇಟ್ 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 ಬರ್ತಾ ಇದಾರೆ ಕಳ್ಳರು ನಮ್ದು ಚೌತಿ ಕಲೆಕ್ಷನ್ಗೆ. ಹಂಗಾಗಿ ಅವರಿಗೆ ಜಾಪಳ ಬೀಜ ಹಾಕ್ಬೇಕು ಒಂದ್ ಎರಡು ಎರಡು ಹಾಕದೇ ಈ ಸಲ ಮತ್ತೆ ಬಿಡಲ್ಲ ನಾನು. ಚಲೋ ಮಜ್ಜಿಗೆ ಮಾಡಿ ಒಂದ್ ಎರಡು ಎರಡು ಜಾಪಳ ಬೀಜ ಹಾಕ್ತೀನಿ ಎಲ್ಲರಿಗೂ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಕ್ಷನ್ ಮಾಡದೇ ಇದ್ರು ಬಾಳೆಹಣ್ಣು ತಿನ್ನೋದು ಬಿಡಲ್ಲ ಇಲ್ಲಿ ನೋಡ್ರಿ.
ಈ ವಿಡಿಯೋಗ್ರಾಫರಿಗೆ ಬಾಳೆಹಣ್ಣು ಕೊಡ್ತಾ ಇದ್ದೇವೆ. ಅವ ವಿಡಿಯೋ ಮಾಡಿ ಮಾಡಿ ಸುಸ್ತಾಯ್ತು ಅಂತ ಹೇಳಿ ಬಾಳೆಹಣ್ಣು ತಿನ್ಲಿ ಹೇಳಿ. ತಗೊಳ, ನಿಂಗೆ ಎಷ್ಟು ಬೇಕು ತಗೊಳ.
ಇವ್ ಕಳ್ಳ, ಬೆಳಗ್ಗೆ ತಿಂಡಿ ತಿನ್ಕೊಂಡ್ ಬಂದಿಲ್ಲ ಅನ್ಸುತ್ತೆ.
ಬೈಕ್ ಒಂದು ಸೈಲೆನ್ಸರ್ ಒಂದು ಚೇಂಜ್ ಮಾಡ್ಬೇಕವ.
ಏ, ಸಾಕು ಸಾಕು.
ನಮ್ಮ ಅಧ್ಯಕ್ಷರು ಧೈರ್ಯ ಮಾಡಿ ಮುಂದೆ ಹೋಗ್ತಾ ಇದ್ದಾರೆ, ಕಚ್ಚಿದ್ರೆ ಅವ್ರಿಗೆ ಕಚ್ಲಿ ಅಂತ.
ಶಾಂತಿ ಸೂಪ್ರ ಸೋ ಶಾಂತಿ ಮಾಡೋದ್ರಲ್ಲಿ ಕ್ಯಾಮ್ರಾ ಯಾರು ಹಿಡ್ಕೊಂಡ ನೋಡು ಫಸ್ಟ್. ಬಿಳಿ ಬಿಳಿ ಇದ್ದಾವೆ, ಸ್ವಲ್ಪ ಕೆಂಪು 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 ಇದ್ದಾವೆ. ರಾಜಕ್ಕ.
ಗಣಪತಿ ಕಲೆಕ್ಷನ್.
ಧೈರ್ಯ ಮಾಡಿ ಅಲ್ಲಿ ಒಂದಿಟ್ಟು ಹುಲಿ, ನಮ್ಮ ಅಣ್ಣ ಹುಲಿ.
ಅಲ್ಲ, ಅದಕ್ಕೂ ತಲೆ ಕೆಟ್ಟೋದು ಯಾರಿಗೆ ಕಚ್ಚೋದು?
ಈ ಥರ ಕಲೆಕ್ಷನ್ ಹೋಗೋದು ಒಂಥರ ಮಜಾ. ವರ್ಷದಲ್ಲಿ ಒಂದ್ಸಾರಿ ನಾವು ಈ ಥರ ಕಲೆಕ್ಷನ್ ಹೋಗೋದು. ಅಲ್ಲಿ ಎರಡು ಜನ ಎಷ್ಟು ಕಲೆಕ್ಷನ್ ಮಾಡ್ತವ್ರೆ.
ಅವರ ಜಾಪಳ ಬೀಜ ಹುಡುಕ್ತಾ ಇದಾರಲ್ಲಿ, ಜಾಪಳ ಬೀಜ.
ರಾಮಕೃಷ್ಣ ಪರಮಹಂಸ ಭಕ್ತರು ಇವರು. ನಮ್ಮದು DJ ಅಧ್ಯಕ್ಷರು. ಈ ಸಲ ಅವ್ರು ಹೇಳಿ ತರಿಸಿಲ್ಲ ಅಂತ
ತೆಗೀರಲ್ಲ, ನಿಮಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳಿಗಲ್ಲ ಒಂಥರ.
ಬೇಜಾರ್ದಾಗಿದ್ದಾರೆ. ಆದರೂ ಕಲೆಕ್ಷನಿಗೆ ಬಂದರೆ ಖುಷಿ ವಿಚಾರ. ಹಾಂ, ಮುಗೀತು. ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನಮ್ಮ ಹರೀಶ್ ಮಾಮ ಅವರು. ಇವರು ನಮ್ಮ ಉಪಾಧ್ಯಕ್ಷರು.
ಅಮ್ಮ, ಇಲ್ಲೊಂದು ಕೊಡುವ.
ಇದು ನಮ್ದು ಈ ವರ್ಷದ ಪಾಂಪ್ಲೇಟ್.
ಅಡಿಲ್ಲ ಅಡಿಲ್ಲ, ಬರ್ರಿ ಅಲ್ಲ.
ಮೊಗ್ಗಿನ ಮನಸ್ಸು.
ಸತ್ಯನಾರಾಯಣ ಪೂಜೆ, ಅನ್ನದಾನದ ಉಂಟು, ಎಲ್ಲ ಅದಕ್ಕೂ ಬರ್ರಿ. ಹಾಂ.
ಎಲ್ಲದಕ್ಕೂ ಬರ್ರಿ. ಹಾಂ.
ಇಲ್ಲ ನೋಡು, ದಾಡ ಮತ್ತೆ ಹೇಳ ಭಾಷೆಯಲ್ಲಿ ರೆಕಾರ್ಡ್ ಆಗ್ತಿತ್ತು ದಾಡ.
ಅಣ್ಣ, ನೀವು ಅದ್ರ ಮುಂದೆಲ್ಲ ಹೇಳಬಾರ್ದು.
ಇಲ್ಲ ಅಂದಿರೆ ಈ ದನಕ್ಕೆಲ್ಲ ತೋಡು ಹೊಡಿತಾರೆ ನೋಡಿದಿ, ಬಂಡ್ಲಿ ಹಾಕಿ ಹಿಂಗಿಟ್ಟೆ ಹಿಂಗೆ ಹೊಡಿತಾರೆ ನೋಡು, ಬಡ್ ಅಂತ ಹೇಳಿ.
ಬೆಣ್ಣೆ ಹೊಡೆಯೋದು.
ಹಾ, ಬಡಿ ಹೊಡೆಯೋದು. ಹೊಡೆದು ಮತ್ತೆ ಅದಕ್ಕೆಲ್ಲ ಹಿಂಗೆ ನೋಡಿ ಹಿಂಗೆ ಎಳಿತಾರೆ, ಅವಾಗ ನೀರಾಗ್ಬಿಡ್ತೈತೆ ತೋಡು ಬಳಿ. ಹಂಗೆ ಮಾಡ್ಬೇಕು ಅವ್ರನ್ನ. ಕೊಟ್ರಿ ತಮ್ಮ, ಬರ್ಲೇನಾ?
ಬರ್ರಿ.
ಕರೆದ್ರು ಕರೀರು ಒಬ್ರು.
ಹಾ.
ಹಿಂದೂ ಹುಲಿಗಳು ಮನೆಗೆ ಯಾವತ್ತು ಬಾಟ ಹಾಕೊಂಡಾರೆ.
ಇಂಟೀರಿಯರ್ POP BR ನಾವು ಕಾಣ್ತದ, ಇಂಟೀರಿಯರ್ ಪೂರ ಕಂಪ್ಲೀಟ್.
ಏ ಹೋತ್.
ಗೇಟ್ ಒಂದು ಎರಡು ಮೂರು
ಕಡಿಗೆ ಬಿಡದ ಒಂದ್ರ ಸ್ಟಾರ್ ಬೇರೆ
ಐದ್ನೂರದೆಲ್ಲ.
ಕಡೆಗೆ.
ಅದ್ರ ನಿನ್ ಸಜೆಷನ್ ತಗೊಂಡೆ ಇದು ಮಾಡಿದ್ರೆ ಒಂದ್ಸಲ ಇಡುವಾಗ ಬೇಡ ತಮ್ಮ ಅಂತ.
ಇದು ಸರಿ ಆಯ್ತು.
ಸಾರ ಮಾಡಿದ್ರಲ್ಲ.
ಫಸ್ಟ್ ಕಾಲ ಐತೆ ನೋಡಿ ಇದ್ರದ್ದು.
ಎಲ್ಲರೂ ಸರಿಯಾನ ತಗೊಂಡು ಬಜ್ಜಿ ಹೆವಿ ಆಗ
ಮಾತೇ ಇಲ್ಲ.
ನಿಂದು ನಮ್ದು ಎಲ್ಲರಿಗೂ ಸಪೋರ್ಟ್ ಐತಿ, ಅದೇ ನಮ್ದು ದೊಡ್ಡ ಬಲ. ಒಟ್ಟಿಗೆ ಒಂದೋಣ.
ಇಲ್ಲಪ್ಪ. ಮುಂದಿನ ವಾರ. ಇನ್ನು ಸಂಜೆ ಆದ್ರೆ
ಹೊರದು ಬಿಡು ಹಂಗೆ.
ವಾಣಿ ನಾಲ್ಕು ಮನೆ ಕಡೆಗೆ ವಾಣಿ.
ಭಾರಿ ಹ್ಯಾಂಡ್ ರೈಟಿಂಗ್ ಅಲ್ವಾ ನಿಂದು?
ಅಲ್ಲ ಅಲ್ಲ ಅಷ್ಟೇ ಅಲ್ಲ.
ಅದಕ್ಕೆ ಅವ್ನು ಓದ್ಸಿಲ್ಲ.
ಅಲ್ಲ, ಈಗ ಒಂದು 4-5 ವರ್ಷ ಆಯ್ತು ಈಗ ಅವನಿಗೆ ಅಲ್ಲಿ ಇಲ್ಲಿ ಏನೆಲ್ಲ ಅವನೇ, ಮತ್ತೆ ನಾವು ಸಾಕು.
ಅಲ್ಲ, ಅವ ಅದಕ್ಕೆ ಓದ್ಸಿದ ಅವನಿಗೆ.
ಈಗ 2 ವರ್ಷ ಮುಗೀತೀಗ.
ಸರಿ ತರಿ ತರಿ, ಒಂದು ನಿಮಿಷ.
ಮುಗೀತಾ?
ಈ ಮಾರ್ಚಿಗೆ ಮುಗೀತದಿರ್ಬೇಕು.
ಇನ್ನು ಮೂರನೇ ವರ್ಷ ಸ್ಟಾರ್ಟ್ ಈಗ.
ನೋಡ್ರಿ, ಗಣಪತಿ ಹಬ್ಬದ ಮಾತಾಡ್ರಿ ಅಂದ್ರೆ ಪಂಚಾಯತಿದ್ ಮಾತಾಡ್ತಾ ಇದ್ದಾರೆ. ಇಂಥ ಕಲಾವಿದರು ನಮ್ಮ ಕಡೆ ಇದ್ದಾರೆ, ಇವರಿಗೂ ಧನ್ಯವಾದಗಳು.
ಸಂಜೆ ತಗೋಬಾ ಗಾಡಿ ಮಾಡ್ಕೊಡ.
ಎಲ್ಲ ಕಲೆಕ್ಷನ್ ಮಾಡ್ತಾಯಿದ್ರು, ನಾವು ಬೈಕ್ ರಿಪೇರಿ ಮಾಡ್ತಾಯಿದ್ದೀವಿ.
ಇಲ್ಲಿ ನೋಡಿ ಗಮ್ಮತ್ತು.
ಇವರು ನಮ್ಮ ಬೈಕ್ ಮ್ಯಾನೇಜರು ಭರತ್ ಅಂತ.
ಬೈಕ್ ಮ್ಯಾನೇಜರ್ ಅಲ್ಲೋ,
ನಾವು ರಿಪೇರಿ ಮಾಡೋರು.
ಹಾಳು ಮಾಡೋರು.
ಹಾಳು ಮಾಡಿ ಮತ್ತೆ ರಿಪೇರಿ ಮಾಡ್ತೀವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಂಡಳಿ ದಮನ್ ಚಿಪ್ಗೆ 2025 ಅಂದ್ರೆ 33ನೇ ವರ್ಷದ ಶ್ರೀ ಗಜಾನನೋತ್ಸವ ಮಂಡಳಿ ದಮನಬೈಲ್ ಚಿಪ್ಗಿ. ಈ ಸಲ ನಮ್ದು 33ನೇ ವರ್ಷ. ಬಹಳ ಅದ್ಧೂರಿಯಿಂದ ಮತ್ತು ಬಹಳ ಯಶಸ್ವಿಯಾಗಿ ನಡೆಸಬೇಕಂತ ನಮ್ಮ ಗಜಾನನೋತ್ಸವ ಮಂಡಳಿ ದಮನಬೈಲ್ ಚಿಪ್ಗಿ ಮಂಡಳಿ ವತಿಯಿಂದ ಆಯೋಜಿಸಿದ್ದೇವೆ. ಈ ಸಲ ವಿಶೇಷ ಏನಂದ್ರೆ, ಪ್ರತಿ ವರ್ಷದಂತೆ ಕೂಡ ಈ ವರ್ಷನೂ ದೊಡ್ಡವರು, ನಮ್ಮ ಹಳೆಯ ಕಾಲದ್ದು ದೊಡ್ಡವರು, ನಮ್ಮ ಚಿಪ್ಗಿ ಭಾಗದ ಎಲ್ಲ ಸಮಸ್ತ ಹಿರಿಯರು ಹಾಕೊಟ್ಟಿದ್ದ ಒಂದು ಬುನಾದಿಯಲ್ಲಿ, ಒಂದು ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಯುವಕರು ಸೇರಿ ಈ ವರ್ಷ ಮತ್ತು ಅದ್ದೂರಿಯಾಗಿ ಮಾಡುವಂತ ವಿಚಾರ ಮಾಡಿದೀವಿ.
ಹಾ. ಮಾಡುವ.
ನಮ್ಮ ಅಧ್ಯಕ್ಷರಾದಂತ ಶ್ರೀಯುತ ಶಶಿ ನಾಯ್ಕ ಅವ್ರು ನಮ್ಮ ಜೊತೆ ಇದ್ದಾರೆ. ಬಹಳಷ್ಟು ಜನ ಇದ್ರು, ಕಲೆಕ್ಷನ್ ಹೋಗಿದ್ವಿ. ಕಲೆಕ್ಷನ್ ಮುಗಿದು ಎಲ್ಲ ಮನೆಗೆ ಊಟಕ್ಕೆ ಹೋಗಿದ್ದಾರೆ. ಈಗ ಮತ್ತೆ 4 ಗಂಟೆಯಿಂದ ಸ್ಟಾರ್ಟ್. ನಮ್ಗೆ ಈ ಚೌತಿ ಅಂದ್ರೆ, ಈ ಚಿಪ್ಗಿಗೆ ನಾವು ಚೌತಿ ಅಂದ್ರೆ ನಮ್ಗೊಂಥರ ಖುಷಿ. ಯಾಕಂದ್ರೆ ಪ್ರತಿ ನಮ್ಮ ಶ್ರೀಧರ್ ಅವರು ಉಪಾಧ್ಯಕ್ಷರು, ಬಾಬಾ ಅವ್ರು ನೆನ್ಪು ಮಾಡ್ಕೊಟ್ರು, thank you.
ಮತ್ತೆ ಇದು ಶ್ರೀ ಉಪಾಧ್ಯಕ್ಷರಲ್ಲ.
ಮತ್ತೊಂದೇನಂದ್ರೆ, ನಮ್ಗೆ ಚೌತಿ ಅಂದ್ರೆ ಒಂಥರ ಖುಷಿ. ಯಾಕಂದ್ರೆ ಯಾರ್ಯಾರು ಎಲ್ಲೆಲ್ಲೋ ಇರ್ತಾರೆ, ಕೆಲವೊಬ್ರು ಹೊರಗಡೆ ಇರ್ತಾರೆ, ಕೆಲವೊಬ್ರು ಎಲ್ಲೆಲ್ಲೋ ಕೆಲಸ ಮಾಡ್ತಾರೆ. ವಾರಕ್ಕೆ ಒಂದ್ಸಲನೂ ಸಿಗುವಂತ ಪ್ರಸಂಗ ಇಲ್ಲ, ಯಾಕಂದ್ರೆ ಎಲ್ಲರೂ ಬ್ಯುಸಿ ಇರ್ತಾರೆ. ಅದ್ರೊಳಗೆ ಈ ಚೌತಿ ಬಂದ್ರೆ ಎಲ್ಲರೂ ಒಂದು ಒಟ್ಟಾಗ್ತೀವಿ. ಬೆಂಗಳೂರಾಗಿದ್ದರು ಬರ್ತಾರೆ, ಪೇಟೆಲ್ ಇದ್ದರು ಬರ್ತಾರೆ, ಚಿಪ್ಗಿ ಊರವ್ರು ಬರ್ತಾರೆ, ಪ್ರತಿಯೊಬ್ರು ಒಟ್ಟಾಗ್ತಾರೆ.
ಓ ಓ.
ಹಿರಿಯರು ಇರ್ಲಿ, ಕಿರಿಯರು ಇರ್ಲಿ, ಪ್ರತಿಯೊಬ್ರು ಒಟ್ಟಾಗಿ ಒಂದು ಮಾಡುವಂತ ಒಂದು ಅವಕಾಶ ಇರೋದು ನಮ್ ಚೌತಿಗೆ ಮಾತ್ರ.
ಹಾ.
ಇಲ್ಲಿ ಮಲ್ಕೊಳ್ಳೋದಾಗಿರ್ಬೋದು, ಇಲ್ಲಿ ಕ್ಲೀನಿಂಗ್ ಇರ್ಬೋದು, ಇದು ಡಿಜೆಗೆ ದುಡ್ಡು ಒಟ್ಟು ಮಾಡೋದಿರ್ಬೋದು, ಕಲೆಕ್ಷನ್ ಹೋಗೋದಿರ್ಬೋದು, ಪಟಾಕಿ ಹೊಡೆದಿರ್ಬೋದು, ಈ ಹಿರಿಯರ ಹೆಸರು ಎಲ್ಲ ತಗೊಂಡೇ ಇರೋದು. ಆರ್ಕೆಸ್ಟ್ರಾ ಬಂತು, ಆರ್ಕೆಸ್ಟ್ರಾಕ್ಕೆ ಎಂಜಾಯ್ಮೆಂಟ್ ಮಾಡ್ತೀವಿ. ಪ್ರತಿ ಒಂದು ಎಂಜಾಯ್ಮೆಂಟ್ ಮಾಡುವಂತ ಒಂದು ಒಳ್ಳೆ ವೇದಿಕೆ ಅಂದ್ರೆ ನಮ್ಗೆ ಗಣೇಶ ಚೌತಿ.
ಹಾ, ಗಣೇಶ.
ಹಾಗಾಗಿ ಈ ಸಲ ಒಂದು ಶ್ರೀ ಗಜಾನನೋತ್ಸವ ಮಂಡಳಿ ದಮನಬೈಲ್ ಚಿಪ್ಗಿಯಿಂದ ಮೂರನೇ ದಿನಕ್ಕೆ ಮಧ್ಯಾಹ್ನ ಸತ್ಯ ಮಹಾಗಣಪತಿ ಪೂಜೆ ಹಾಗೂ ಮಧ್ಯಾಹ್ನ ಅನ್ನ ಸಂತರ್ಪಣೆ. ಅದೇ ದಿನ ಸಾಯಂಕಾಲ 7 ಗಂಟೆಯಿಂದ ರಾಷ್ಟ್ರ ಮಟ್ಟದ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮವು ಕೂಡ ಆಯೋಜಿಸಲಾಗಿದೆ.
ಪ್ರೇಕ್ಷಕರು, ಊರಿನ ಜನರು, ಹಿರಿಯರು, ಸಮಸ್ತ ನಮ್ಮ ಚಿಪ್ಗಿ ಭಾಗದ ಜನರಿರ್ಬೋದು, ಸಿರ್ಸಿ ಭಾಗದ ಜನರಿರ್ಬೋದು, ಎಲ್ಲರೂ ಕೂಡ ಈ ಒಂದು ಚಿಪ್ಗಿ ಗಜಾನನೋತ್ಸವ ಮಂಡಳಿಯ ಕಾರ್ಯಕ್ರಮಕ್ಕೆ ಬಂದು ಶ್ರೀ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದ ಸ್ವೀಕರಿಸಿ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಅದನ್ನು ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗಬೇಕಾಗಿ ಈ ಒಂದು ಶ್ರೀ ಗಜಾನನೋತ್ಸವ ಮಂಡಳಿ ದಮನ್ಬೈಲ್ ಚಿಪ್ಗಿ ಇವರಿಂದ ಕಳೆಕಳೆಯ ವಿನಂತಿ.
Thank you.